ಇವತ್ತು ನಾವು ಅನೇಕ ಗುರುಗಳಿಗೆ, ಅನೇಕ ಹಿರಿಯರಿಗೆ, ಅನೇಕ ತಂದೆ ತಾಯಿಗಳಿಗೆ ನಾನಾ ವಿಧದಿಂದ ಪೀಡೆ ಕೊಡ್ತಾ ಇದ್ದೇವೆ. ಇದರ ಅರ್ಥವೇನು ಅಂತಂದ್ರೆ ಅದರಿಂದ ನಮ್ಮ ವಂಶದೊಳಗೆ ದೊಡ್ಡದಾಗಿರ್ತಕ್ಕಂಥ ಅನರ್ಥವಾಗೋದಿದೆ ಅಂತ ಅರ್ಥ. ಇವತ್ತು ಅನೇಕರು ಏನೋ ವಿಚಾರ ಮಾಡದೇನೆ ಸತ್ಯಾತ್ಮನಂತ ಮಹಾಜ್ಞಾನಿಗಳಿಗೆ ಏಕವಚನದೊಳಗೆ ಬೈತಾರೆ, ನಿಂದೆ ಮಾಡ್ತಾರೆ. ತಪಸ್ವಿಗಳಿದ್ದಾರೆ, ಸಾಧಾರಣನಾದ ಮನುಷ್ಯರಲ್ಲ. ನಿರಂತರ ತಪಸ್ಸು ಮಾಡ್ತಾರೆ, ನಿರಂತರ ಅನ್ನದಾನ ಮಾಡ್ತಾರೆ, ನಿರಂತರ ದೇವರ ಪೂಜೆ ಮಾಡ್ತಾರೆ, ಚಿಂತನೆ ಮಾಡ್ತಾರೆ, ಪಾಠ ಪ್ರವಚನವನ್ನು ಮಾಡ್ತಾರೆ, ಮಹಾ ತಪಸ್ವಿಗಳಾಗಿದ್ದಾರೆ. ಅವರಿಗೆ ನಕಲ್ ಮಾಡೋದಾಗಲಿ, ಅವರಿಗೆ ಟಿಂಗಲ್ ಮಾಡೋದಾಗಲಿ, ಅವರಿಗೆ ಏನಾದರೂ ಅವಮಾನ ಮಾಡೋದಾಗಲಿ, ಇದರಿಂದ ಅವರಿಗೇನೂ ಪೀಡೆ ಆಗುವುದಿಲ್ಲ. ಚ್ಯವನ ಋಷಿಗಳಿಗೆ ಏನೂ ಏನೂ ಪೀಡೆಯಾಗಿಲ್ಲ. ಆದರೆ ಯಾರು ಅನರ್ಥ ಮಾಡಿದಾರೆಲ್ಲ, ಇಡೀ ವಂಶಕ್ಕೆ ವಂಶಕ್ಕೆ ಅಲ್ಲ, ಅಲ್ಲಿರುವ ಸೈನಿಕರಿಗೆ, ಕ್ಷತ್ರಿಯರಿಗೆ, ಮಂತ್ರಿಗಳಿಗೆ, ರಾಜರುಗಳಿಗೆ ಅಷ್ಟೇ ಅಲ್ಲ, ದನ ಕುದುರೆ ಮೊದಲಾದವುಗಳಿಗೂ ಕೂಡ ಹೊಟ್ಟೆ ಬೇನೆ ಪ್ರಾರಂಭವಾಯಿತು. ಅಂದರೆ ಒಬ್ಬ ಜ್ಞಾನಿಗಳಿಗೆ, ತಪಸ್ವಿಗಳಿಗೆ ಕೊಡುವ ಪೀಡೆ ಯಾವ ಮಟ್ಟದ ಪರಿಣಾಮಕಾರಿಯಾಗಿರ್ತದೆ, ಪ್ರಭಾವಕಾರಿಯಾಗಿರ್ತದೆ ಅನ್ನೋದನ್ನು ಊಹೆ ಮಾಡಬೇಕು. ಆಗ ಬಂದು ಕಾಲಿಗೆ ಬಂದು ಬೀಳ್ತಾನೆ ಶರ್ಯಾತಿ, ಗುರುಗಳೇ ನಮ್ಮಿಂದ ತಪ್ಪಾಗಿದೆ, ಕ್ಷಮ ಮಾಡಿ, ಎಲ್ಲರಿಗೂ ಅನುಗ್ರಹವನ್ನು ಮಾಡಿ.